ಹೆಲೋ my dears, ಇವತ್ತು ಸೂಪರಾಗಿರುವಂಥ ಒಂದು ಸ್ಟೋರಿನ ಹೇಳ್ತೀನಿ, ಕಿವಿಗೊಟ್ಟು ಕೇಳಿಸ್ಕೊಳ್ರಿ. ಅದು ಅದ್ಭುತವಾದಂಥ ಒಂದು ಸಂದೇಶನ ಕೊಡುತ್ತೆ, ತುಂಬಾ ಸೂಪರಾಗಿದೆ. ಒಬ್ಬ ಶ್ರೀಮಂತ ವ್ಯಕ್ತಿ ಒಂದು ದೊಡ್ಡ ದೇವಸ್ಥಾನಕ್ಕೆ ಹೋಗ್ತಾರೆ. ಆ ದೇವಸ್ಥಾನದಲ್ಲಿದ್ದಂಥ ಒಬ್ಬ ಸಾಧು ಮಹಾರಾಜರು ಆ ಶ್ರೀಮಂತ ವ್ಯಕ್ತಿಗೆ ಹೇಳ್ತಾರೆ, ನಿನ್ನ ಹತ್ರ ಹೇರಳವಾದಂಥ ಹಣ ಇದೆ, ನೀನು ಬಡವರಿಗೆ, ತುಂಬ ಕಷ್ಟದಲ್ಲಿರೋರಿಗೆ ದಾನ ಧರ್ಮ ಮಾಡು, ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಹಾಯ ಮಾಡು, ಅದರಿಂದ ನೀನು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತೀಯಾ ಅಂತ ಹೇಳ್ತಾರೆ. ಯಾಕಂದರೆ ಸಾಧು ಮಹಾರಾಜರು ಹೇಳ್ತಾರೆ, ಸತ್ತಾಗ ನಿನ್ನ ಹತ್ರ ಇಷ್ಟೆಲ್ಲ ಹಣ ಇದ್ದರೂ ಒಂದು ಸಣ್ಣ ಸಾಸಿವೆ ಕಾಳಿನಷ್ಟು ಕೂಡ ನೀನು ಸತ್ತ ನಂತರ ತಗೊಂಡು ಹೋಗೋದಕ್ಕಾಗಲ್ಲ. ಹಾಗಾಗಿ ನೀನು ಬದುಕಿರುವಾಗಲೇ ಏನಾದರೂ ಒಂದಷ್ಟು ದಾನ ಧರ್ಮ ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡ್ಕೊ ಅಂತ ಸಾಧು ಮಹಾರಾಜರು ಹೇಳ್ತಾರೆ. ಆದರೆ ಆ ಶ್ರೀಮಂತ ವ್ಯಕ್ತಿಗೆ ಹೇಗನ್ಸುತ್ತೆ ಅಂದರೆ, ನನ್ನ ಹತ್ರ ಇರೋ ಇಷ್ಟು ಹಣ, ಆಸ್ತಿ, ಸಿರಿ ಸಂಪತ್ತು ಎಲ್ಲವನ್ನು ಅದರಲ್ಲಿ ಒಂದು ಸಣ್ಣ ಸಾಸಿವೆ ಕಾಳಿನಷ್ಟು ನಾನು ತಗೊಂಡು ಹೋಗೋದಕ್ಕಾಗಲ್ವಾ? ಹೇಗಾದರೂ ಮಾಡಿ ನಾನು ತಗೊಂಡು ಹೋಗಲೇಬೇಕು, ನಾನು ಸತ್ತ ನಂತರವೂ ಕೂಡ ನನ್ನ ಹತ್ರ ಇರೋ ಸಿರಿ ಸಂಪತ್ತು ಎಲ್ಲವನ್ನೂ ನಾನು ತಗೊಂಡು ಹೋಗಬೇಕು ಅಂತ ಆ ವ್ಯಕ್ತಿ ಅಂದ್ಕೊಳ್ತಾರೆ. ಆಗ ಆ ವ್ಯಕ್ತಿ ಏನು ಮಾಡ್ತಾರೆ ಅಂದರೆ, ತನ್ನ ಕೈ ಕೆಳಗಡೆ ಸಾವಿರಾರು ಜನ ಕೆಲಸ ಮಾಡ್ತಿರ್ತಾರೆ. ಅವ್ರನ್ನೆಲ್ಲ ಒಂದೆಡೆ ಸೇರಿಸ್ಬಿಟ್ಟು ಆ ವ್ಯಕ್ತಿ ಕೇಳ್ತಾರೆ, ನಾನು ಸತ್ತ ನಂತರವೂ ಕೂಡ ನಾನು ನನ್ನ ಆಸ್ತಿ, ಅಂತಸ್ತು, ಸಿರಿ ಸಂಪತ್ತು ಎಲ್ಲವನ್ನು ನಾನು ಮೇಲೆ ತಗೊಂಡು ಹೋಗಬೇಕು, ಆ ಥರದ್ದು ಒಂದು ಐಡಿಯಾವನ್ನು ಯಾರು ಕೊಡ್ತೀರಾ ಅವ್ರಿಗೆ 1 ಕೋಟಿ ರೂಪಾಯಿ ಬಹುಮಾನ ಕೊಡ್ತೀನಿ ಅಂತ ಆ ಶ್ರೀಮಂತ ವ್ಯಕ್ತಿ ತನ್ನ ಕೆಳಗಡೆ ಕೆಲಸ ಮಾಡುವಂತಹ ಜನರನ್ನು ಸೇರಿಸಿ ಹೇಳ್ತಾರೆ. ಆಗ ಒಬ್ಬ ವ್ಯಕ್ತಿ, ಅಷ್ಟೂ ಜನರಲ್ಲಿ ಒಬ್ಬ ವ್ಯಕ್ತಿ ನಿಂತ್ಕೊಂಡು ಹೇಳ್ತಾರೆ, ಯಜಮಾನ್ರೇ, ನಾನು ನಿಮಗೆ ಒಂದು ಒಳ್ಳೆ ಐಡಿಯಾ ಕೊಡ್ತೀನಿ ಯಜಮಾನ್ರೆ ಅಂತ ಹೇಳ್ತಾರೆ. ಆ ಐಡಿಯಾ ಏನಂತಂದಾಗ ಆ ವ್ಯಕ್ತಿ ಹೇಳ್ತಾರೆ, ನೀವು ಬೇರೆ ಬೇರೆ ದೇಶಗಳಿಗೆ ಹೋದಾಗ ಇಂಡಿಯನ್ ಕರೆನ್ಸಿಯನ್ನು ಆ ದೇಶದ ಕರೆನ್ಸಿಯನ್ನಾಗಿ ನಾವು ಬದಲಾಯಿಸ್ಕೊಳ್ತೀವಿ ಅಲ್ವಾ? ಹಾಗೆಯೇ ಆವಾಗ ಯಜಮಾನ ಹೇಳ್ತಾರೆ, ಹೌದು ನಿಜ, ಅದರಲ್ಲಿ USಗೆ ಹೋದಾಗ ಇಂಡಿಯನ್ ರುಪೀಸನ್ನು ಡಾಲರ್ಸ್ಗೆ ಕನ್ವರ್ಟ್ ಮಾಡ್ಕೊಳ್ತೀವಿ, ಲಂಡನ್ಗೆ ಹೋದಾಗ ಪೌಂಡ್ಸ್ಗೆ ಕನ್ವರ್ಟ್ ಮಾಡ್ಕೊಳ್ತೀವಿ, ಅದರಲ್ಲೇನು ಅಂಥ ವಿಶೇಷತೆ ಇದೆ ಅಂತ ಯಜಮಾನ್ರು ಹೇಳ್ತಾರೆ. ಆಗ ಆ ಯಜಮಾನನ ಕೈ ಕೆಳಗಡೆ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ಯಜಮಾನ್ರೇ, ಬೇರೆ ದೇಶಗಳಿಗೆ ಹೋದಾಗ ಬೇರೆ ಕರೆನ್ಸಿಗಳು ಹೇಗೆ ಇರುತ್ತೋ ಹಾಗೆ ಮೇಲೆ ಕೂಡ ಒಂದು ಕರೆನ್ಸಿ ಇದೆ. ಆ ಕರೆನ್ಸಿ ಏನಪ್ಪ ಅಂದರೆ, ನಾವು ಮಾಡಿದಂಥ ಕರ್ಮ, ಧರ್ಮ, ಪಾಪ, ಪುಣ್ಯದ ಫಲವಾಗಿ ನಾವು ಅಲ್ಲಿ ನಾವು ದಾನ ಮಾಡಿದಂಥ ದಾನ ಧರ್ಮ ನಮಗೆ ಅಲ್ಲಿ ಪುಣ್ಯವಾಗಿ ಸಿಗ್ತಾ ಹೋಗುತ್ತೆ ಯಜಮಾನ್ರೇ ಅಂತ ಹೇಳ್ತಾರೆ. ಇದರಿಂದ ಇದರಿಂದ ನಾವು ಪುಣ್ಯವನ್ನು ಸಂಪಾದನೆ ಮಾಡಬಹುದು ಅಂತ ಹೇಳ್ತಾರೆ. ಎಷ್ಟು ಸುಂದರವಾದಂಥ ಉತ್ತರ ಅಲ್ವಾ ಸ್ನೇಹಿತರೆ ಅದು. ಜೀವನದಲ್ಲಿ ನಮಗೆ ಹೇರಳವಾಗಿದೆ, ಅಧಿಕವಾಗಿದೆ, ನಮಗೆ ಒಬ್ರಿಗೆ ಕೊಡುವಂಥ ಶಕ್ತಿ ಸಾಮರ್ಥ್ಯವನ್ನು ಆ ಭಗವಂತ ಕೊಟ್ಟಿದ್ದಾನೆ ಅಂತ ಅಂದಾಗ ನಮಗೆ ನಮ್ಮ ಒಂದು ಇತಿಮಿತಿಯಲ್ಲಿ ನಾವು ಒಂದು ಸಣ್ಣ ಸಾಸಿವೆ ಕಾಳಿನಷ್ಟಾದರೂ ಕೂಡ ಧರ್ಮವಾಗಿ ಸ್ವಲ್ಪ ಸತ್ಯ ಧರ್ಮದ ಹಾದಿಯಲ್ಲಿ ಒಂದಿಷ್ಟು ದಾನ ಧರ್ಮ, ಒಂದಿಷ್ಟು ಪ್ರಾಮಾಣಿಕವಾದಂಥ ಹಾದಿಯಲ್ಲಿ ಸಾಗೋಣ, ಒಂದಿಷ್ಟು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋಣ. ನಾವು ಸತ್ತ ನಂತರವೂ ಕೂಡ ಆ ಪುಣ್ಯದಿಂದ ನಾವು ಅದರಿಂದ ನಮಗೆ ಒಳ್ಳೆಯದೇ ಆಗತ್ತೆ ಅಲ್ವಾ? ಎಷ್ಟು ಸುಂದರವಾದಂಥ ಉತ್ತರ ಅಲ್ವಾ? ನೋಡಿ, ನಾವೇನೆಲ್ಲ ಸಂಪಾದನೆ ಮಾಡಿದ್ರು ನಾವೇನೂ ತಗೊಂಡು ಹೋಗ್ಲಿಕ್ಕಾಗಲ್ಲ, ನಿಜ, ಅದನ್ನು ಒಪ್ಕೊಳ್ಳೇಬೇಕು ಕೂಡ, ಅದು ಸತ್ಯ. ಆದರೆ ನಾವಿಲ್ಲಿ ಬದುಕಿರುವಾಗ ನಮ್ಮ ಒಂದು ಇತಿಮಿತಿಯಲ್ಲಿ, ನಮ್ಮ ಒಂದು ಶಕ್ತಿ ಸಾಮರ್ಥ್ಯದ ಇತಿಮಿತಿಯಲ್ಲಿ ಅಟ್ಲೀಸ್ಟ್ ತೀರಾ ನಿರ್ಗತಿಕರಿಗೆ ಒಂದಿಷ್ಟು ಬಟ್ಟೆ ಕೊಡಿಸೋದಾಗಿರ್ಬೋದು, ಅಥವಾ ಒಂದು ಊಟ ಕೊಡೋದಿರ್ಬೋದು, ಸ್ವಲ್ಪ ಕುಡಿಯೋದಕ್ಕೆ ನೀರು ವ್ಯವಸ್ಥೆ ಮಾಡಿಸೋದಿರಬಹುದು, ನೀರು ಬಾಟಲ್ಸ್ ಕೊಡೋದಿರಬಹುದು, ಅಥವಾ ಅವ್ರಿಗೆ ಹೊದ್ಕೊಳ್ಳಿಕ್ಕೆ ಬೆಡ್ಶೀಟ್ಸ್ ಕೊಡೋದಿರ್ಬೋದು, ಹಾಕ್ಕೊಳ್ಳಿಕ್ಕೆ ಚಪ್ಪಲಿ ಕೊಡೋದಿರ್ಬೋದು. ಈ ಥರ ಹೇರಳವಾಗಿರುವಂಥವ್ರು, ಒಬ್ಬೊಬ್ರಿಗೆ ಸಂಪತ್ತು ಎಲ್ಲೆಲ್ಲಿದೆ ಅನ್ನೋದೇ ಅವ್ರಿಗೆ ಗೊತ್ತಿರಲ್ಲ, ಅಷ್ಟು ಹೇರಳವಾದಂಥ ಸಂಪತ್ತಿರುತ್ತೆ ಅವ್ರ ಹತ್ರ. ಅಂಥ ವ್ಯಕ್ತಿಗಳು ದೊಡ್ಡ ಮನ್ಸು ಮಾಡಿ ರೋಡ್ ಸೈಡಲ್ಲಿರ್ತಕ್ಕಂಥವ್ರಿಗೆ ಸಹಾಯ ಮಾಡಿದ್ರೆ ಎಷ್ಟು ಸಹಾಯ ಆಗುತ್ತೆ, ಎಷ್ಟು ಅವ್ರಿಗೆ ಪುಣ್ಯ ಕೂಡ ಸಿಗುತ್ತೆ, ಜೊತೆಗೆ ಒಂದಷ್ಟು ಜನರ ಬದುಕು ಕೂಡ ಹಸನಾಗತ್ತೆ. ಒಳ್ಳೆಯ ಯೋಚನೆ ಅಲ್ವಾ ಮೈ ಡಿಯರ್ಸ್? ಇದೇ ಥರ ಒಂದಷ್ಟು ಒಳ್ಳೊಳ್ಳೆ ವಿಷಯಗಳನ್ನು, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ನಾನು ಶೇರ್ ಮಾಡ್ತಿರ್ತೀನಿ. ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಕಮೆಂಟ್ಸ್ ಕೊಡಿ, ಲೈಕ್ಸ್ ಕೊಡಿ, ಹೆಚ್ಚು ಜನರಿಗೆ ಶೇರ್ ಮಾಡಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.